ಆಟೋ ಚಾಲಕರು ಎಂದೇ ಬೇಕಾಬಿಟ್ಟಿಯಾಗಿ ಹೆಚ್ಚು ಹೆಚ್ಚು ಹಣ ಕೇಳಿ ಜನರಿಂದ ಬಾಡಿಗೆ ವಸೂಲಿ ಮಾಡ್ತಾರೆ ಎಂಬುವಂತ ಆರೋಪದ ಮಾತುಗಳನ್ನು ಬಹುತೇಕ ಕಡೆಯಲ್ಲಿ ಕೇಳಿರುತ್ತೇವೆ. ಆದರೆ ಅವರಲ್ಲಿಯೂ ಮಾನವೀಯ ಮೌಲ್ಯಗಳನ್ನು ಹೊತ್ತು ಜೀವನ ನಡೆಸುವವರು ಸಾಕಷ್ಟು ಜನರಿದ್ದಾರೆ. ಇದಕ್ಕೆ ಸಾಕ್ಷಿ ಎಂಬುವಂತೆ ಇಲ್ಲೊಬ್ಬ ಆಟೋ ಚಾಲಕ ಬಾವಿಗೆ ಇಳಿದು ಮಹಿಳೆಯ ಪ್ರಾಣವನ್ನ ರಕ್ಷಿಸಿ ರಿಯಲ್ ಹೀರೋ ಎನಿಸಿದ್ದಾರೆ. ಹಾಸನ ನಗರದ ಚನ್ನಪಟ್ಟಣದಲ್ಲಿರುವ ಗಾಂಧಿನಗರದ ನಾಗಮ್ಮ ಎಂಬ ಮಾನಸಿಕ ಅಸ್ವಸ್ಥ ಮಹಿಳೆ ಬಾವಿಗೆ ಹಾರಿ ಸಾವು ಬದುಕಿನ ಮಧ್ಯೆ ನರಳಾಡುತ್ತಿರುವಾಗ ವಿಚಾರ ತಿಳಿದು ತನ್ನ ಪ್ರಾಣವನ್ನು ಲೆಕ್ಕಿಸದೆ ಆಟೋ ಚಾಲಕ ಸುಧಾಕರ್ ಎಂಬಾತ ಮಹಿಳೆಯನ್ನು ಕಾಪಾಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಇವರ ಶೌರ್ಯಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ.
ನೈಟ್ ಆಟೋ ಓಡಿಸ್ಕೊಂಡು ಬಂದು ಮಲಗಿದ್ದೆ. ಮಲಗಿದ್ದಾಗ ಇಲ್ಲಿದ್ದವ್ರು ಏನು ಮಾಡಿಬಿಟ್ಟಾರೆ, ಇಲ್ಲಿ ನಮ್ಮ ಮಾದೇವಣ್ಣ ಅಂತವ್ರು ಕೂತಿದ್ದಾರೆ. ಆ ಹೆಂಗಸು ಬಂದ್ಬಿಟ್ಟು ನಾಗಮ್ಮನವರು ನಾಗಮ್ಮನವರು ಹೆಂಗಸು ಬಂದ್ಬಿಟ್ಟು ಈ ಬಾವಿಗೆ ಬಿದ್ದಿದ್ದಾರೆ. ಬಾವಿಗೆ ಬಿದ್ದು ಇವ್ರು ಏನು ಮಾಡಿದ್ದಾರೆ, ಮಾದೇವಣ್ಣನವರು ಪಕ್ಕದ ಮನೆಯವರು ಅಲ್ಲಿ ಅವ್ರು ಹೋಗಿ ಅವ್ರನ್ನ ಕರೆದಿದ್ದಾರೆ. ಅವ್ರು ಬಂದು ಇಲ್ಲಿ ನೋಡಬೇಕಾದ್ರೆ ಬಿದ್ದು ನೀರೊಳಗೆ ಬಿದ್ದು ಒದಾಡ್ತವ್ರೆ, ಬಾವಿಲಿ ಬಿದ್ದು ಒದಾಡ್ಬೇಕಾದ್ರೆ ಆ ಹುಡುಗಿ ಬಂದು ನಮ್ಮ ಅಮ್ಮನ ಹತ್ರ ಹೇಳಿರೋದು, ಹಿಂಗೆ ಬಾವಿಗೆ ಬಿದ್ದುಬಿಟ್ಟಿದ್ದಾಳೆ ನಾಗಮ್ಮ, ಸುಧಣ್ಣನ ಕರೀರಿ ಅಂತ. ನಾನು ಮಲಗಿದ್ದೆ ನಿದ್ದೆಯಲ್ಲಿ, ನಮ್ಮ ಅಮ್ಮ ಬಂದು ಕರೆದ ತಕ್ಷಣ ಓಡಿ ಬಂದು ನೋಡಿದ್ರೆ ಆಲ್ರೆಡಿ ಮೇಲ್ಗಡೆ ತೇಲ್ತಾಯಿದ್ರು, ಕೈ ಕಾಲು ಏನು ಆಡಿಸ್ತಿರಲಿಲ್ಲ, ಫುಲ್ ಮಕಡೆ ಬಿದ್ದೋಗ್ಬಿಟ್ಟಿದ್ರು. ಆಮೇಲೆ ನಾನು ಬಾವಿ ಒಳಗಡೆ ನೆಗೆದು ತಲೆ ಹಿಡ್ಕೊಂಡು ಬೆನ್ನ ಮೇಲೆ ಹಾಕೊಂಡು ಕಲ್ಲು ಹಿಡ್ಕೊಂಡು ಆಮೇಲೆ ಕರೆದೆ ಎಲ್ರಿಗೂ. ಆಮೇಲೆ ಹೆಂಗಸರೆಲ್ಲ ಬಂದು ಸೇರ್ಕೊಂಡು ಹಗ್ಗ ಕೊಟ್ಬಿಟ್ಟು ಹೇಳ್ಕೊಂಡು ಅಲ್ಲ ಬ್ಯಾ ಅವ್ರವ್ರವರೇ ಬಿದ್ದಿದ್ದು.
ಎಲ್ಲ ಅವರೇ ಬಿದ್ದಿದ್ದ ಅಥವಾ ಏನು ಏನು ಏನಕ್ಕೆ ಅಂತ?
ಅದು ಏನಂತಂದರೆ ಅವ್ರು ಮೆಂಟಲಿ ಏನೋ ಸ್ವಲ್ಪ ಅಪ್ಸೆಟ್ ಆಗಿರಂಗಿದ್ದಾರೆ. ಸೊ ಹಂಗಾಗಿ ಅವರು
ನಿನ್ನೆ ಏನೋ ಹೆಂಗೆ ಏನು
ನಿನ್ನೆ ಬೆಳಗ್ಗೆ ಅದು ಅವರ ಹಸ್ಬೆಂಡ್ ಬೇರೆ ಬಂದು ಈಗ ಒಂದು ಮಂತಲ್ಲೇನೋ ಎಕ್ಸ್ಪೈರ್ಡ್ ಆಗಿದ್ದರು ಅನಾರೋಗ್ಯದ ಕಾರಣ ಡೆತ್ ಆಗಿದ್ದರು. ಆವಮ್ಮ ಆವಾಗಲಿಂದ ಸ್ವಲ್ಪ ಮೆಂಟಲಿ ಅಪ್ಸೆಟ್ಟು. ಬೆಳಗ್ಗೆ ಸೀಮೆಣ್ಣೆ ಹೊಯ್ಕೊಂಡು ಸೂಸೈಡ್ ಅಟೆಂಪ್ಟ್ ಮಾಡಿದ್ದಾರೆ. ಅದಾದಮೇಲೆ ನೆಕ್ಸ್ಟು ಫ್ಯಾನ್ಗೆ ಹಗ್ಗ ಹಾಕೊಂಡು ಅದನ್ನು ಅಟೆಂಪ್ಟ್ ಮಾಡಿದ್ದಾನೆ. ನೆಕ್ಸ್ಟ್ ಆಮೇಲೆ ಎಲ್ಲ ಇದೆಲ್ಲ ಇದು ಮಾಡಿ ಅವ್ರ ತಾಯಿ ಇದ್ದರೇನೋ ಬೈದು, ಇದು ಬೆಳಗ್ಗೆ ಹತ್ತು ಗಂಟೆಲಿ ಆಗಿರೋದು.
ಎಷ್ಟೊತ್ತಲ್ಲಿ ಆಗಿದ್ದದು?
ಈ ಇನ್ಸಿಡೆಂಟ್ ನಡೆದು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ಹಾಂ, ಒಂದು ಹನ್ನೆರಡುವರೆ.
ಅಲ್ಲಿ ಯಾರು ಯಾರು ಇರಲಿಲ್ಲ ಅಷ್ಟೊತ್ತಿಗೆ?
ಅಲ್ಲಿ ಯಾರೂ ಇರಲಿಲ್ಲ. ಅವ್ರು ಬಂದು ನಮ್ಮಮ್ಮ ಬಂದು ಕರೆದ ತಕ್ಷಣ ನಾನು ಇಲ್ಲಿ ಬಂದೆ, ಅಷ್ಟೊತ್ತಿಗೆ ಹೆಂಗಸರೆಲ್ಲ ಬಂದರು.
ಐದು ನಿಮಿಷ ಹೆಚ್ಚು ಲೇಟ್ ಆಗಿದ್ರು ಪ್ರಾಣನೇ ಹೋಗ್ತಿತ್ತು.
ಹಾಂ, ಒಂದು ಐದು ಐದು ನಿಮಿಷ ಬೇಡ, ಒಂದು ಎರಡು ನಿಮಿಷ ಆಗಿದ್ರು ಹೋಗಿತ್ತು ಹಂಡ್ರೆಡ್ ಪರ್ಸೆಂಟು. ಅದು ಆಲ್ರೆಡಿ ಬಾಡಿ ಕೈ ಕಾಲು ಆಡಿಸ್ತಿರಲ್ಲ, ಫುಲ್ ತೇಲ್ತಾಯಿದ್ರು, ನೀರೊಳಗಡೆ ತೇಲ್ತಾಯಿದ್ರು.
ಎಲ್ಲಿದ್ದಾರೆ ಈಗ?
ಅವ್ರಿಗೆ ಹಾಸ್ಪಿಟ್ಲ್ ಕರ್ಕೊಂಡೋಗಿದ್ದಾರೆ, ಗೌರ್ಮೆಂಟ್ ಹಾಸ್ಪಿಟ್ಲು, ಸುದರ್ಶನ್ ಅಂತ.
ನಿಮ್ಮ ಹೆಸರು? ಇದೇ ಊರಾ?
ಹಾಂ, ಇದೆ ಅವರು ಇದೆ ಅವರು ಮೂವತ್ತರಿಂದ ನಲ್ವತ್ತು ಅಡಿ ಆಳ ಇದೆ.
ಬಾವಿ ಎಷ್ಟಿದೆ ಅಲ್ಲಿ ಆಳ? ಯಾವ ಊರು?
ಇದು ಗಾಂಧಿನಗರ ಮೂವತ್ತ್ನಾಲ್ಕನೇ ವಾರ್ಡು.
ಸರ್ ಹೇಳಿ, ಏನಾಯ್ತು ಇಲ್ಲಿ?
ಇನ್ನೊಂದು ಹತ್ತುವರೆ ಹನ್ನೊಂದು ಗಂಟೆಯಲ್ಲಿ ನಾಗಮ್ಮ ಅಂತ ಒಂದು ಮಹಿಳೆ ಇಲ್ಲಿ ಬಾಡಿಗೆ ಇದ್ದಾರೆ, ನಮ್ಮೂರು ಹೆಣ್ಮಗಳೇ. ಆ ಹುಡುಗಿ ಬೆಳಿಗ್ಗೆ ಫ್ಯಾನ್ಗೆ ನೇಣು ಹಾಕ್ಕೊಂಡಿತ್ತಂತೆ. ಅದು ತಪ್ಪಿಸಿದ್ರು ಅಂತ ಸುಮಾರು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆಯಲ್ಲಿ ಬಾವಿ ನಮ್ಮ ಊರಿನ ಬಡಾವಣೆಯಲ್ಲಿರುವಂಥ ಬಾವಿಗೆ ಬಂದು ಹಾರಿದೆ. ಹಾರಿ ಟೈಮಲ್ಲಿ ಇಲ್ಲಿ ಯಾರೂ ಇರಲಿಲ್ಲ. ಇಲ್ಲಿ ಯಾರೋ ಒಬ್ಬರು ವ್ಯಕ್ತಿ ನೋಡಿಬಿಟ್ಟು ಕೂತ್ಕೊಂಡಿದ್ದಾರೆ, ಬ ನಾಗಮ್ಮ ಬಾವಿ ಬಿದ್ದೋಯ್ತು ಅಂತ. ಅಷ್ಟೊತ್ತಿಗೆ ನಮ್ಮೂರಲ್ಲಿ ಸಾವಿತ್ರಮ್ಮ ಅಂತಿದ್ದಾರೆ. ಅವರು ಹೋಗ್ಬಿಟ್ಟು ಅವ್ರ ಮಗನ ಕರ್ಕೊಂಡ್ಬಂದು, ಸುಧಾಕರ್ ಅಂತ, ಅವರು ತಾಲೂಕು ಆಟೋ ಸಂಘದ ಅಧ್ಯಕ್ಷರವರು, ಅವರು ಕರ್ಕೊಬಂದ್ಬಿಟ್ಟು ಅವ್ರಿಗೆ ಹೇಳಿದಾಗ ಅವ್ರು ತಕ್ಷಣ ಓಡಿ ಬಂದುಬಿಟ್ಟು ಸುದರ್ಶನ್ ಆ ಮಗನ ಕ ಮಗನ ಕರೆದಿದ್ದಾರೆ. ಬಂದ ತಕ್ಷಣ ಸುಧಾ ಸುದರ್ಶನ್ ಅವರು ಬಂದುಬಿಟ್ಟು ತಕ್ಷಣ ಬಾವಿಗಾರಿ ಆ ಅಮ್ಮನಿಗೆ ಕಾಪಾಡಿದ್ದಾರೆ. ಅವರಿಗೆ ನಮ್ಮ ಒಬ್ಬ ನಗರಸಭೆ ಸದಸ್ಯನಾಗಿ ಅವ್ರಿಗೆ ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಯಾಕೆ ಒಂದು ಸುಮಾರು ಒಂದು ನಲವತ್ತಡಿ ಬಾವಿ, ಅದು ಮೂವತ್ತಡಿ ನೀರಿದೆ.
ಬಾವಿ ಎಷ್ಟು ಅಡಿ
ಅಂಥ ಬಾವಿಗೆ ಯಾವುದೇ ಒಂದು ಹಂಗೆ ಇಲ್ದಂಗೆ, ಜೀವದ ಮೇಲೆ ಹಂಗೆ ಇಲ್ದಂಗೆ ಹಾರಿ ಅವ್ರ ಪ್ರಾಣ ಕಾಪಾಡಿದ್ದಾರೆ ಇವತ್ತು ಆ ಲೇಡಿಗೆ. ಅವರು ನಾವು ಅವ್ರಿಗೆ ನಾವು ತುಂಬ ಅಭಿನಂದಿಸಬೇಕಾಗುತ್ತೆ ಈ ಸಮಯದಲ್ಲಿ.
ಅಲ್ಲ, ಅವ್ರಿಗೇನು ಮನಸ್ಸು ಮೆಂಟಲ್ ಸರಿ ಇಲ್ವಾ ಏನು?
ಅವರ ಯಜಮಾನರು ಈಗ ಒಂದು ತಿಂಗಳಿಂದ ತೀರೋಗಿದ್ರು. ಆವಾಗಲಿಂದ ಸುಮ್ಮ ಅಮ್ಮ ಸ್ವಲ್ಪ ಒಂಥರ ಇದೆ, ಏನೇನೋ ಮಾತಾಡ್ಕೊಂಡು ತಿರುಗಾಡ್ತಾ ಇದೆ. ಇವತ್ತು ಈ ರೀತಿ ಮಾ ಬಾವಿಗಾರಿ ಆತ್ಮಹತ್ಯೆಗೆ ಯತ್ನಿಸಿದೆ.
ಒಂದು ಎರಡು ಮೂರು ಸಲ ಏನೋ ಅಟೆಂಡ್ ಮಾಡಿದ್ರು.
ಅದೇ ಬೆಳಿಗ್ಗೆ ಒಂದೇ ಡೀಸೆಲ್ ಹಾಕ್ಕೊಳ್ಳೋಕೆ ಪ್ರಯತ್ನ ಪಟ್ಟಿದ್ದೆ, ಇವತ್ತು ಬೆಳಿಗ್ಗೆ ನೇಣು ಹಾಕ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟಿದ್ದೆ, ಮೂರನೇದಾಗಿ ಬಾವಿಗಾರಿದೆ. ತಕ್ಷಣ ನಮ್ಮ ಹುಡುಗ ಪಾಪ ಅವ್ರಿಗೆ ಕಾಪಾಡಿ ಅವ್ರ ಪ್ರಾಣ ಉಳಿಸಿದ್ದಾನೆ. ಈಗ ತಕ್ಷಣ ಹೋಗೋರು ಎರಡು ಮೂರು ನಿಮಿಷ, ಒಂದು ಎರಡು ನಿಮಿಷ ಲೇಟಾಗಿದ್ರು, ಆಗಲೇ ಹತ್ತು ನಿಮಿಷ ಆಗಿತ್ತು ಆಮೇಲೆ ಬಿದ್ದು, ಒಂದು ಎರಡು ಮೂರು ನಿಮಿಷ ಲೇಟ್ ಎರಡು ನಿಮಿಷ ಲೇಟಾಗಿದ್ರು ಖಂಡಿತವಾಗ್ಲೂ ಅವ್ರ ಪ್ರಾಣ ಹೋಗೋದು.
ಇವತ್ತು ಅವ್ರು ಬರೋದು ಎರಡು ಮೂರು ನಿಮಿಷ ಲೇಟ್ ಆಗಿದ್ರು ಅವರು.
ಅಲ್ಲಿ ಕಾಪಾಡಿದ್ದಾನೆ. ಆ ಯಮ್ಮಗೆ ಈಗ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡಿದ್ದಾರೆ. ಮುಂದೆ ಏನಾಗುತ್ತೋ ನೋಡಬೇಕು.
ಹೇಳಿ ಸರ್, ಇವತ್ತು ಏನಾಯ್ತು, ಏನು ಇಲ್ಲಿ ಘಟನೆ ಏನಾಯ್ತು ಇಲ್ಲಿ?
ಹಾಂ, ಇಲ್ಲಿ ನಾಗಮ್ಮ ಅಂತ ಮಹಿಳೆ, ನಮ್ಮೂರು ಆ ಯಮ್ಮ ನಮ್ಮೂರವರೇ, ಇಲ್ಲಿ ಬಾಡಿಗೆ ಮನೇಲಿದ್ದರು.
ಹ್ಞೂ
ಆ ಯಮ್ಮ ಪಾಪ ಆ ಬಾವಿಗೆ ಹಾರಿದ್ದಾರೆ. ಬಾವಿ ಆ ಯಮ್ಮ ಏನೋ ಮೇ ಪರ್ಸನಲ್ ಏನೋ ಇದು ಇರ್ಬೋದು, ಅದು ಡಿಸ್ಟರ್ಬ್ ಆಗಿ ಇದಾಗಿದೆ.
ಹಾಂ, ಅಲ್ಲ, ಏನು ಉದ್ದೇಶಕ್ಕೋಸ್ಕರ ಅವ್ರೇನು? ಹ್ಞೂ ಹೌದು.
ಹಂಗಾಗಿ ಒಂದು ಬಾವಿಗೆ ಹಾರಿದೆ. ಯಾರೋ ಪಕ್ಕದವ್ರು ನೋಡಿ ಪಾಪ ನಮ್ಮ ಸುಧಾಕರ್ ಅಂತ ಸುದರ್ಶನ್ನು ಅವರಮ್ಮ ಅವನ ಮನೆಯಲ್ಲಿದ್ದಾನೆ.
ಹ್ಞೂ ಸರಿ.
ಹೋಗಿ ಅವ್ರ ಅಮ್ಮಂಗೆ ವಿಷಯ ಗೊತ್ತಾಗಿದೆ. ಅವರಮ್ಮ ಇಮಿಡಿಯೇಟಾಗಿ ಅವನು ಮಲಗಿದ್ದವನು ಏಳಿಸಿ ಕರ್ಕೊಬಂದು ಪಾಪ ಅವನು ಯಾವುದೇ ಇದನ್ನು ಹಿಂದೆ ಮುಂದೆ ನೋಡದೆ ಅಂಜದಲ್ಲೇ ಏನೋ ನಮಗೆ ಯಾಕೆ ಬೇಕು ಅನ್ನೋ ಇದನ್ನು ತೊಳ್ದಲ್ಲೇ ಅವನು ಬಾವಿಗೆ ನೆಗೆದು ಆ ಯಮ್ಮನ್ನ ಬದುಕಿಸಿದ್ದಾನೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಅವನ್ನ ನಾವು ಅಪ್ರಿಷಿಯೇಟ್ ಮಾಡಬೇಕು.
ಈಗ ಕೆಲವು ಕಡೆ ಆಕ್ಸಿಡೆಂಟ್ ಆದಾಗ ಆಸ್ಪತ್ರೆಗೆ ಎತ್ಕೊಂಡು ಎತ್ಕೊಂಡು ಹೋಗಕ್ಕೆ ಯಾರೂ ಬರಲ್ಲ ಅಂಥದ್ರಲ್ಲಿ ಎಷ್ಟಡಿ ಬಾವಿ
ಹ್ಞೂ ಹಾಂ, ಯಾರೂ ಮುಂದೆ ಬರೋರು ಪಕ್ ಹಾಂ ಯಾರೂ ಬರೋದಿಲ್ಲ. ಪಾಪ ಈ ಅವನು ಮುಂದೆ ಏನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡ್ದಂಗೆ ಬಾವಿ ಒಂದು ನಲ್ವತ್ತಡಿ ಆಳದ್ದು, ಒಂದು ಮೂವತ್ತಡಿ ನೀರೇ ಇದೆ.
ಎಷ್ಟಡಿ ಅದು ಬಾವಿ? ಹಾಂ ಹಾಂ
ಅದು ಯಾರೂ ಸಪೋರ್ಟ್ ಇಲ್ದಲ್ಲ ಅವನು ಒಬ್ಬನೇ ಆ ಧೈರ್ಯ ಮಾಡಿದ್ದಾನೆ.
ಹಾಂ
ನಮಗೆ ಅದು ಊರಿಂದ ಅವನಿಗೆ ಅಭಿನಂದನೆ.
ಹ್ಞೂ ಅಲ್ಲ, ಇದನ್ನ ನೋಡಿ ಯಾರೋ ಕಷ್ಟದಾಗ ಯಾರೋ ಸಹಾಯ ಮಾಡಿದ್ದಾರೆ.
ಹಂಗಾಗಿ ಪಾಪ ಸ ಇವೆಲ್ಲ ನೋಡಿದಾಗ ಕಷ್ಟಕ್ಕೆ ಆಗಬೇಕು, ಮಾನವೀಯತೆಯನ್ನು ನೋಡಬೇಕು.
ಮಾನವತೆ ಬರಬೇಕು.
ನೋಡಿ, ಈಗ ಕೆಲವರೆಲ್ಲ ಇದು ನಾವೇ ನೋಡಿದ್ದೀವಿ, ಯಾರಿಗೆ ಬೇಕಪ್ಪ ನಾಳೆ ದಿನ ಇದರಿಂದ ಯಾರು ಒಡ್ಡಾಡೋದು ಅಂತ ಅದು ಬಿಟ್ಬಿಟ್ಟು ಅದೆಲ್ಲ ಇದು ಮಾಡಿ ಅವ್ನು ಮಾಡಿದ್ದಾನೆ.
ಆಕ್ಸಿಡೆಂಟ್ ಆದಾಗ ಯಾರು ಬರಲ್ಲ. ಅವ್ರ ಜೀವನ ಹಂಗೂ ತೋರಿಸೋ ಇದು ಮಾಡಿದ್ದಾರೆ.
ಅವನಿಗೆ ನಮ್ಮ ಕಡೆಯಿಂದ ಅವನಿಗೆ ಶುಭಾಶಯ, ಒಂದು ಒಳ್ಳೆಯದಾಗಲಿ ಅವನಿಗೆ, ಅವನಿಗೆ ಅಭಿನಂದನೆಗಳು.
ಅವ್ರ ಊರಲ್ಲಿ ಯಾರಿಗೋ ಸಹಾಯ ಮಾಡಿದ್ದಾರೆ. ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಅಂತ.
ಮೇಡಮ್, ಏನಾಯ್ತು ಇವತ್ತು ಬೆಳಗ್ಗೆ ಏನಾಯ್ತು?
ಏನಾಯಿತು ಅಂದರೆ, ಈಗೊಂದು ಸ್ವಲ್ಪ ದಿನದಿಂದ ಅವರು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿದ್ದರು.
ಯಾರು?
ನಮ್ಮ ಅಕ್ಕ ಆಗಬೇಕು ಅವರು ಒಂದು ಸ್ವಲ್ಪ ಮೈಂಡ್ ಅಪ್ಸೆಟ್ ಆಗಿದ್ದರು.
ಹ್ಞೂ ಹ್ಞೂ
ಒಂದು ಒಂದು ತಿಂಗಳು ಆಯಿತು ಅನಿಸುತ್ತೆ, ಅವರಿಗೆ ಹುಷಾರಿತ್ತಿಲ್ಲ.
ಹ್ಞೂ ಹ್ಞೂ
ಏನೇನು ಮಾತಾಡೋರು ಅಂತ ಅವರಿಗೆ ಗೊತ್ತಾಯ್ತಿತ್ತಿಲ್ಲ.
ಹ್ಞೂ
ಹಂಗಾಗಿ ಒಂದು ಸ್ವಲ್ಪ ದಿನದಿಂದ ಏನೇನೋ ಮಾತಾಡೋರು. ಇವತ್ತು ಏನಾಯಿತೋ ಏನೋ, ಅವ್ರ ಹಸ್ಬೆಂಡ್ ಬೇರೆ ಅದೇ ಸಮಯಕ್ಕೆ ತೀರೋಗಿದ್ದರು.
ಹ್ಞೂ ಹ್ಞೂ
ಅದೇ ಟೆನ್ಷನ್ ಆಯಿತೋ ಅಥವಾ ಬೇರೆ ಏನಾಯಿತು ಅಂತ ಅವ್ರಿಗೆ ಗೊತ್ತಿಲ್ಲ.
ಹ್ಞೂ
ಇವತ್ತು ಸಡನ್ ಅಂತ ಬಾವಿಗೆ ಹೋಗಿ ಬಿದ್ದುಬಿಟ್ಟವ್ರೆ.
ಅದಕ್ಕೆ ಅವಾಗ ಏನಾಯ್ತು ಆಮೇಲೆ?
ಆಮೇಲೆ ಇಲ್ಲೇ ಊರವ್ರು ನಮ್ಮ ಅಣ್ಣ ಅವರಿದ್ದರು. ಅಣ್ಣ ಅಂದರೆ ಸ್ವಂತ ಅಣ್ಣ ಅಲ್ಲ, ಇಲ್ಲಿ ಕೆಳಗಡೆ ಅವ್ರು ಇದ್ದಾರೆ, ಸುಧಣ್ಣ ಅಂತ.
ಯಾರು? ಅವ್ರ ಹೆಸರು?
ಅವರು ಬಂದು ಇಲ್ಲೆಲ್ಲ ನಮ್ಮ ಅಜ್ಜಿಯವರೆಲ್ಲ ಕೂತಿದ್ರು, ನಮ್ಮ ತಾಯಿ ನಮ್ಮ ಅಜ್ಜಿ ಎಲ್ಲ ಕೂತಿದ್ರು. ಅವರು ನೋಡಿ ಗಾಬರಿಯಿಂದ ಹಿಂಗೆ ಬಾವಿಗೆ ಬಿದ್ದುಬಿಟ್ರು ಬಾವಿಗೆ ಬಿದ್ದುಬಿಟ್ರು ಅಂತೇಳಿ ಕೂಕೊಂಡಿದ್ದಕ್ಕೆ ಪಾಪ ಅವರು ಒಳಗಿದ್ದವರು ಬಂದು ಅವ್ರನ್ನ ಸಹ ಕಾಪಾಡಿದ್ದಾರೆ. ಸದ್ಯ ಅವರಿಗೆ ಪ್ರಾಣಾಪಾಯ ಏನೂ ಆಗಿಲ್ಲ. ಟ್ರೀಟ್ಮೆಂಟಿಗೆ ಅಂತ ನಮ್ಮ ಅಣ್ಣವರು ಕರ್ಕೊಂಡೋಗಿದ್ದಾರೆ ಆಸ್ಪತ್ರೆಗೆ. ಯಾವ ಆಸ್ಪತ್ರೆ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಕರ್ಕೊಂಡೋಗಿದ್ದಾರೆ.
ಯಾಗ ಅನಾಹುತ ತಪ್ಪಿಸಿದಾರೆ ಅಲ್ಲಿ.
ಆಗ ಅನಾಹುತ ತಪ್ಪಿಸಿದ್ದಾರೆ. ಒಟ್ಟಿನಲ್ಲಿ ಪ್ರಾಣಾಪಾಯ ಅಂತೂ ಏನೂ ಇಲ್ಲ, ಅಷ್ಟೆ.
ಹ್ಞೂ. ಇನ್ನು ಮುಂದೆನಾದ್ರು ನೀಟಾಗಿ ಅವ್ರನ್ನ ನೋಡ್ಕೊಳ್ಳಿ, ನೀಟಾಗಿ ಒಬ್ಬೊಬ್ಬರು.
ನೋಡ್ಕೋಬೇಕು, ನೋಡ್ಕೊತಿದ್ದು ಇಷ್ಟು ದಿನವೂ ನಾವು ನೋಡ್ಕೊತಿದ್ದು, ಅವ್ರಿಗೇನು ಇದು ಮಾಡಿಲ್ಲ.
ಹಾಂ.
ಅವ್ರ ಮೈಂಡು ಅವರು ಬೇರೆ ಏನೇನೋ ಅವ್ರವ್ರ ಮೈಂಡಿಗೆ ಅವರವರೇ ಏನೇನೋ ನನ್ನ ಬಗ್ಗೆ ಏನೇನೋ ಮಾತಾಡ್ತಾರೆ ಅನ್ನೋ ಥರ ಏನೇನೋ ಅವರೇ ಫೀಲ್ ಮಾಡ್ಕೊತಾಯಿದ್ರು. ಹಾಗಾಗಿ ಅವ್ರು ಈ ಥರ ಅವರೇ ಮೈಂಡಿಗೆ ತಗೊಂಡು ಅವರು ಅವರೇ ಮಾಡ್ಕೊಂಡ್ರೋ ಅಥವಾ ಮೈಂಡಿಗೆ ಅದೇನು ಅಪ್ಸೆಟ್ ಆಯಿತೋ ಏನೋ ನಮಗೆ ಗೊತ್ತಿಲ್ಲ, ತಪ್ಪಿದೆ ಅಷ್ಟೆ.
ಅಲ್ಲ, ಈಗ ಆಗಿದ್ದು ಏನೋ ಒಂದು ಆಗಿದ್ದು ಅನಾಹುತ ಆಗೋದು ತಪ್ಪಿದೆ.